Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಯಾರು 7, 16, 25ನೇ ತಾರೀಕಿಂದ ಜನನ ಆಗ್ತಾರೆ ಎಲ್ಲರೂ ಕೂಡ ರೂಲ್ ಆಗುವಂತ ನಂಬರ್ ಬಂದು 7 ಆಗುತ್ತೆ. ಸೊ 7ನೇ ನಂಬರ್ಗೆ 2025 ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ 7ನೇ ನಂಬರ್ ಅಂದ್ರೆ ಏನು? ಕೇತು ಅಂತ ಹೇಳ್ತೀವಿ. ಅಂದ್ರೆ ಕೇತು ಅಂದ್ರೆ ಏನು? ಬಾಲ ಮಾತ್ರ, ಅಂದ್ರೆ ದೇಹದ ಕೆಳಗಡೆ ಭಾಗ ಮಾತ್ರ. ಸೊ ಈ ನಂಬರ್ ಅಲ್ಲಿ ಇರುವಂತ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ ಅಂದ್ರೆ ಅವ್ರಿಗೆ ಒಂದು ತಲೆಯ ಭಾಗ ಇರಲ್ಲ, ಸ್ವಲ್ಪ ತುಡಿತ ಜಾಸ್ತಿ, ಅದ್ ಮಾಡ್ಬಿಡ್ಬೇಕು ಇದ್ ಮಾಡ್ಬಿಡ್ಬೇಕು ಅಂತ ಕೂತ್ ಕಡೆ ಕೂಡಲ್ಲ, ಆ ರೀತಿ ಒಂದು ಕೇತು ಮನಸ್ಥಿತಿ ಅಂತ ಹೇಳ್ತಾ ಇರ್ತೀವಿ. ಸೊ ಈ ರೀತಿ ಇರೋವಂಥವ್ರು ಯಾರು ಸೇರಿ ನಮ್ಮನ್ನ ದಡಕ್ ಸೇರಿಸ್ತಾರೆ ಅನ್ನೋ ಒಂದು ಭಾವ ಇರುತ್ತೆ. ಅಂದ್ರೆ ಅಡ್ಜಸ್ಟ್ಮೆಂಟ್ ಕ್ವಾಲಿಟೀಸ್, ಯಾರ್ ಸಿಕ್ಕಿದ್ರು ಅವ್ರ ಜೊತೆ ನಾವು ಹೊಂದ್ಕೊಳ್ಳುವಂಥದ್ದು, ಅಥವಾ ಯಾರ್ ಸಿಕ್ಕಿದ್ರು ಅವ್ರನ್ನ ತಬ್ಕೊಂಡು ನಮ್ಮನ್ನ ಸಕ್ಸಸ್ ಕಡೆ ಕರ್ಕೊಂಡು ಹೋಗುತ್ತಾರೆ ಅನ್ನೋದು. ಸೊ ಈ ರೀತಿ ಅವರ ಮನಸ್ಥಿತಿ ಇರುತ್ತೆ. ಸೊ ಇಂಥ ಮನಸ್ಥಿತಿ ಇರೋವಂಥವ್ರಿಗೆ 2029 25 ಬಂದ್ಬಿಟ್ಟು 9 ಬರ್ತದೆ. ಸೊ 9ನೇ ನಂಬರ್ನ ಗವರ್ನ್ ಮಾಡುವಂತವ್ರು ಯಾರು? ದೇವ್ರು ಯಾರು? ಲಾರ್ಡ್ ಹನುಮಾನ್ ಅಂತ ಹೇಳ್ತೀವಿ ಅಥವಾ ಆಂಜನೇಯ ಅಂತ ಹೇಳ್ತೀವಿ. ಸೊ 9ನೇ ನಂಬರ್ ಅಂದ್ರೆ ಒಂದು ಆಂಜನೇಯನ ಮನಸ್ಥಿತಿ ಅಂತ ಹೇಳ್ತೀವಿ. ಈ ಕಡೆ ಆಂಜನೇಯನ ಯಾರು ಶಕ್ತಿಯಿಂದ ಗೆಲ್ಲಕ್ಕಾಗತ್ತಾ? ಭಕ್ತಿಯಿಂದಾನೇ ಗೆಲ್ಬೇಕು. ಅಂದ್ರೆ 7ನೇ ನಂಬರ್ ಅಂದ್ರೆ ಏನು? ಡಿವೋಷನಲ್ ನಂಬರ್ ಅಂತ ಹೇಳ್ತೀವಿ. ಅಥವಾ ಅವರ ಮನಸ್ಥಿತಿ ಕೂಡ ಒಂಥರ ದೈವಿಕ ಚಿಂತನೆ ಜಾಸ್ತಿ ಇರುತ್ತೆ. ಸೊ ಈ ಹನುಮಂತನಿಗೆ ಎಂತ ರಾವಣನ ವಧೆ ಮಾಡೋದು ಏನ್ ಅಂತ ಕಷ್ಟದಲ್ಲ. ಅವನು ಯಾಕೆ ರಾಮನ ಒಂದು ಆಜ್ಞೆಗೋಸ್ಕರ ಕಾಯ್ತಾ ಇದ್ದ ಅಂದ್ರೆ, ಹನುಮ ಅಂತ ಸೂರ್ಯನ್ನೇ ಒಂಥರ ಆರೆಂಜ್ ಅನ್ಕೊಂಡು ಅದನ್ನ ಬಾಯಲ್ಲಿ ಹಾಕೊಂಡ್ಬಿಟ್ಟಿದ್ನಂತೆ. ಸೊ ಸೂರ್ಯನ ಬಿಡ್ಸೋದಕ್ಕೆ ಯಾರು ಬರ್ಬೇಕಾಯ್ತು. ಅಂತ ಹನುಮನ ಶಕ್ತಿನ ನಾವು ಅಲ್ಗಳಿಯಕ್ಕೆ ಆಗಲ್ಲ. ಅಂದ್ರೆ ಆ ಹನುಮನ ಶಕ್ತಿಯಿಂದ ಯಾರು ಗೆಲ್ಲಕ್ಕಾಗಲ್ಲ, ಭಕ್ತಿಯಿಂದಾನೇ ಗೆಲ್ಬೇಕು. ಸೊ ಆ ಭಕ್ತಿ ಇರುವಂತದ್ದು ಈ 7ನೇ ನಂಬರ್ ಇಂದ. ಹಾಗಾಗಿ ಸೊ 7ನೇ ನಂಬರ್ ಮತ್ತೆ 9ನೇ ನಂಬರ್ ಒಂದು ಒಳ್ಳೆ ಸಕ್ಸಸ್ಫುಲ್ ಕಾಂಬಿನೇಷನ್ ಕೊಡುತ್ತೆ. ಸೊ ನಿಮ್ಮ ಚಿಂತನೆ ಹಾಗೇ ಇರ್ಲಿ. ಸೊ ನೀವೆಲ್ಲೋ ಒಂದ್ ಕಡೆ ತುಂಬಾ ಅಗ್ರೆಸಿವ್ ಆಗ ಟ್ರೈ ಮಾಡಕ್ ಹೋಗ್ಬಿಡಿ. ನಿಮ್ಮ ಮನಸ್ಥಿತಿ ಏನಿದೆ ಶಾಂತ ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದು, ಅದೇ ರೀತಿ ಇದ್ದಿದ್ದಾದ್ರೆ ನಿಮ್ಗೆ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ಸೊ ನಿಮ್ಮ ಸ್ಟ್ರೆಂತ್ ಏನು? ರಿಸರ್ಚ್ ಮಾಡುವಂಥದ್ದು. ನಿಮ್ಮ ಸ್ಟ್ರೆಂತ್ ನಿಮ್ಮ ಜ್ಞಾನ, ನಿಮ್ಮ ಒಂದು ವಿಸ್ಡಮ್ ಅಂತ ಹೇಳ್ತೀವಿ. 7ನೇ ನಂಬರ್ನ ನಾವೇನಂತೀವಿ? ಜ್ಞಾನದ ಸಂಕೇತ ಅಂತಾನು ಅಂತೀವಿ. ಸೊ ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಜ್ಞಾನ, ನಿಮ್ಮ ರಿಸರ್ಚ್, ಅನಾಲಿಸಿಸ್ ಇದ್ರ ಬಗ್ಗೆ ನೀವು ಗಮನ ಕೊಡ್ಬೇಕು ಹೊರತು ಯಾವುದೇ ರೀತಿ ಆಕ್ಷನ್ ಓರಿಯೆಂಟೆಡ್ ಅಥವಾ ಲೀಡರ್ಶಿಪ್ ಕ್ವಾಲಿಟೀಸು ಇದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಸೊ ಇಷ್ಟನ್ನ ಮಾಡ್ಕೊಂಡಿದ್ದಾದಾಗ ನಿಮ್ಗೆ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ಬೋದು ಸ್ನೇಹಿತರೆ. ಎಸ್ಪೆಷಲಿ ಮೆಡಿಟೇಷನ್ನು, ಯೋಗ, ಅಥವಾ ಯಾರ್ಯಾರು ಈ ರೇಖಿ ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಟ್ಯಾರೋಟ್ ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ಯೋಗ ಕ್ಲಾಸಸ್ ನಡೆಸ್ತಾ ಇದ್ದೀರಾ, ಅಥವಾ ಕೌನ್ಸಿಲಿಂಗ್ ಮಾಡ್ತಾ ಇದ್ದೀರಾ, ಅಥವಾ ಸೈಕ್ಯಾಟ್ರಿಕ್ ಟ್ರೀಟ್ಮೆಂಟ್ಸ್ ಕೊಡ್ತಾ ಇದ್ದೀರಾ, ಸೊ ಈ ತರ ಫೀಲ್ಡ್ ಅಲ್ಲಿ ಇರೋದಕ್ಕೆ ಅದ್ಭುತವಾದಂತ ಪ್ರೋಗ್ರೆಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಿಮ್ಮ ಇನ್ನೊಂದು ಮಟ್ಟಿಗೆ ನಿಮ್ಮ ಬಿಸ್ನೆಸ್ ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೋದು ಸ್ನೇಹಿತರೆ. ಸೊ ಇಷ್ಟನ್ನ ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಯಾವ್ದೇ ರೀತಿಯಲ್ಲಿ there is no looking back ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಅದ್ಭುತವಾಗಿ ಸೂಟ್ ಆಗುವಂತ ಬ್ರೇಸ್ಲೆಟ್ಸ್ ಆದ್ರೆ ಅಕ್ವಾಮೆರಿನ್ ಬ್ಲೂ ನ ಯೂಸ್ ಮಾಡ್ತಾ ಬನ್ನಿ, ಮತ್ತೆ ಕ್ಲಿಯರ್ ಕ್ವಾರ್ಟ್ಸ್ ಬ್ರೇಸ್ಲೆಟ್ ನ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ತೀರಾ. ನಿಮ್ಗೆ ಸೂಟ್ ಆಗುವಂತ ಕಲರ್ಸ್ ಬಂದು ಆದಷ್ಟು ಈ ಯೆಲ್ಲೋ ಅಥವಾ ಈ ಲೈಟ್ ಕಲರ್ಸ್ ಬಗ್ಗೆ ಗಮನ ಕೊಡ್ತಾ ಬನ್ನಿ, ನಿಮ್ ಲೈಫಲ್ಲಿ ಪ್ರೋಗ್ರೆಸ್ ನ ನೋಡ್ತೀರಾ ಸ್ನೇಹಿತರೆ. ಸೊ ಇಷ್ಟನ್ನ ಮಾಡ್ಕೊಂಡಿದ್ದೆ ಆದ್ರೆ 2025ರಲ್ಲಿ ನಿಮ್ಗೆ ಪ್ರೋಗ್ರೆಸ್ ಆಗೋದಕ್ಕೆ ಯಾವುದೇ ರೀತಿಯ ಅಡಚಣೆ ಇರೋದಿಲ್ಲ. Thank you.